Welcome back to SOORYAA DEFENCE ACADEMY. In this class we will discuss about laws of identities. ಇವತ್ತಿನ ಕ್ಲಾಸ್ ಒಳಗೆ ನಾವೇನ್ ಮಾಡೋಣಪ್ಪ ಅಂದ್ರೆ ಘಾತಾಂಕಗಳ ನಿಯಮದ ಬಗ್ಗೆ ಅಭ್ಯಾಸ ಮಾಡೋಣ. ಇಲ್ಲಿ ನೋಡ್ರಿ, if A and B are two real numbers and M and N are two positive integers, then ಇಲ್ಲಿ ನೋಡ್ರಿ, A ಮತ್ತು B ಅನ್ನು ಎರಡು ಏನದಾವು? ವಾಸ್ತವ ಸಂಖ್ಯೆಗಳು, ಮತ್ತ M ಮತ್ತು N ಅನ್ನು ಎರಡು ಪಾಸಿಟಿವ್ ಇಂಟೀಜರ್ಸ್ ಆದ್ರ ಲಾಸ್ ಆಫ್ ಐಡೆಂಟಿಟೀಸ್ ನೋಡ್ರಿ. First law, a raise to 0 is equals to 1 ಅದ. ಇಲ್ಲಿ ನೋಡ್ರಿ, a raise to 0 is equals to 1. A ಅಂದ್ರೆ ಏನ್ ಹೇಳಿವ್ರಿ? A ಮತ್ತು B ಏನದಾವ ಇಲ್ಲಿ? ರಿಯಲ್ ನಂಬರ್ಸ್ ಅದಾವು. ನೀವು ಯಾವ್ದೇ ನಂಬರ್ ತಗೋರಿ, 3 raise to 0 is equals to ಏನಾಗ್ತದ್ರಿ? Answer ಒಂದೇ ಬರ್ತದ. ನೀವು 100 ತಗೋರಿ, 100 raise to 0 is equals to ಏನಾಗ್ತದ? ಆನ್ಸರ್ ಒಂದೇ ಬರ್ತದ. Anything raise to 0 is equals to 1. ನೀವು ಯಾವ್ದೇ ಸಂಖ್ಯೆ ತಗೋರಿ, ಅದ್ರ ಪವರ್ 0 ಇತ್ತಂದ್ರ ಅದ್ರ ಆನ್ಸರ್ ಏನಾಗ್ತದಪ್ಪ ಅಂದ್ರ ಒಂದಾಗ್ತದ. ಇದು ಏನಪ್ಪಾ ಅಂದ್ರ ಐಡೆಂಟಿಟಿ ಒಳಗ ಫಸ್ಟ್ ಲಾ. ಘಾತಾಂಕದ ಮೊದಲ ನಿಯಮ ಏನ್ ಹೇಳ್ತದಂದ್ರ a raise to 0 is equals to 1 ಅಂದ್ರೆ ಯಾವುದೇ ರಿಯಲ್ ನಂಬರ್ the power ಘಾತ ಸಂಖ್ಯೆ 0 ಆಗಿತ್ತಪ್ಪ ಅಂತಂದ್ರ ಅದ್ರ ಆನ್ಸರ್ ಏನಾಗ್ತದ? ಒಂದಾಗ್ತದ. ನೆಕ್ಸ್ಟ್ ನೋಡ್ರಿ, ಸೆಕೆಂಡ್ ಲಾ ಏನ್ ಹೇಳ್ತದ? A raise to m into a raise to n is equals to a raise to m plus n. ಇಲ್ಲ ನೋಡ್ರಿ, ಈ m ಮತ್ತು n ಅನ್ನು ಏನದಾವ? ಎರಡು ಪಾಸಿಟಿವ್ ಇಂಟೀಜರ್ ಅದಾವು. ಇಲ್ಲಿ ನೋಡ್ರಿ, ಎ ಅಂದ್ರ ರಿಯಲ್ ನಂಬರ್. ನೀವು ಯಾವುದೇ ರಿಯಲ್ ನಂಬರ್ ತಗೋರಿ. ಈಗ ನಾ ಏನ್ ಮಾಡ್ತೀನಿಪ್ಪ ಅಂದ್ರೆ ಎರಡು ತಗೋತೀನಿ, 2 raise to 3 into 2 raise to 4. ಇಲ್ಲಿ ನೋಡ್ರಿ, ಇದು ಬೇಸ್ ವ್ಯಾಲ್ಯೂ, ಇದಕ್ಕೆ ನಾವು ಬೇಸ್ ಅಂತ ಕರಿತೀವಿ, ಇದು ಘಾತ. ಇಲ್ಲಿ ನೋಡ್ರಿ, ಬೇಸ್ ಎರಡು ಸೇಮ್ ಇದ್ದು ಅಂದ್ರಪ್ಪ ನಾವೇನ್ ಮಾಡ್ತೀವಿ? ಘಾತಗಳನ್ನ ಕೂಡಿಸ್ಬೇಕು. ಯಾವಾಗ ಅಂದ್ರ ನಡಬರ್ಕ್ ಚಿಹ್ನೆ ಮಲ್ಟಿಪ್ಲಿಕೇಶನ್ ಇತ್ತಂದ್ರ. ಇಲ್ಲಿ ನೋಡ್ರಿ, ಲಾಸ್ ಆಫ್ ಐಡೆಂಟಿಟೀಸ್ ಒಳಗ ಎರಡನೇದು ಏನ್ ಹೇಳ್ತದಂದ್ರ a raise to m into a raise to n is equal to a raise to m plus n. ಇಲ್ಲಿ ನೋಡ್ರಿ, ಇಲ್ಲಿನೂ ಎ ಅದ, ಇಲ್ಲಿನೂ ಎ ಅದ, ಇವೆರಡು ಘಾತಗಳು ನೋಡ್ರಿ, ಇಲ್ಲಿ ಎಂ ಅದ, ಇಲ್ಲಿ ಎನ್ ಅದ. ಇಲ್ಲಿ ನೋಡ್ರಿ, ಬೇಸ್ ಏನಾರ ಸೇಮ್ ಇತ್ತಪ್ಪ ಅಂದ್ರ ನಡಬರ್ಕ್ ಚಿಹ್ನೆ ಮಲ್ಟಿಪ್ಲಿಕೇಶನ್ ಇತ್ತಂದ್ರ ಏನ್ ಹೇಳ್ತದ ರೂಲ? ಎರಡು ಘಾತ ಸಂಖ್ಯೆಗಳನ್ನ ಕೂಡಿಸ್ಬೇಕು. ಇಲ್ಲಿ ನೋಡ್ರಿ, 2 raise to 3 into 2 raise to 4 ಅಂದ್ರ ಏನಾಗ್ತದ? 2 raise to m plus n ಅಂದ್ರ 3 ಪ್ಲಸ್ 4 ಆಗ್ತದ. 3 ಪ್ಲಸ್ 4 is equals to ಎಷ್ಟಾಗ್ತದಪ್ಪ ಅಂದ್ರ 2 ರೇಸ್ ಟು 7 ಆಗ್ತದ. ಇನ್ನೊಂದ್ ಸಂಖ್ಯೆ ತಗೋರಿ. ಇಲ್ಲಿ ನೋಡ್ರಿ, 100 raise to 31 into 100 raise to 42 ತಗೋರಿ. ಇಲ್ಲಿ ನೋಡ್ರಿ, ಸೇಮ್ ಬೇಸ್ ಏನದಾವು? ಸೇಮ್ ಅದಾವು. ಅವಾಗ ಏನ್ ಮಾಡ್ತೀವಿ ನಾವು? ಬೇಸ್ ಸೇಮ್ ಇದ್ವು ಅಂದ್ರೆ ಘಾತಗಳನ್ನ ಕೂಡಿಸ್ತೀವಿ. ಇಲ್ಲಿ ನೋಡ್ರಿ, ಏನಾಗ್ತದ? 100 raise to 31 plus 42 ಆಗ್ತದ. ಇವೆರಡು ಕೂಡಿಸಿದ್ರೆ ಏನಾಗ್ತದಪ್ಪ ಅಂದ್ರ 100 ರೇಸ್ ಟು 73 ಆಗ್ತದ. ಇದು ಘಾತಾಂಕಗಳ ಎರಡನೇ ನಿಯಮ. ಘಾತಾಂಕಗಳ ಎರಡನೇ ನಿಯಮ ಏನ್ ಹೇಳ್ತದಪ್ಪ ಅಂದ್ರೆ ಘಾತಗಳು ಬೇರೆ ಬೇರೆ ಇದ್ದು ಆಮೇಲೆ ಬೇಸ್ ಏನಾರ ಸೇಮ್ ಇತ್ತಪ್ಪ ಅಂತಂದ್ರೆ ಅವೆರಡು ಘಾತಗಳನ್ನ ಏನ್ ಮಾಡ್ಬೇಕು? ಕೂಡಿಸ್ಬೇಕು. ನೆಕ್ಸ್ಟ್ ಇಲ್ಲಿ ನೋಡಿ, ಮೂರನೇ ರೂಲ್, ಘಾತಾಂಕದ ಮೂರನೇ ನಿಯಮ ಏನ್ ಹೇಳ್ತದೆ ನೋಡಿ, a raise to m divided by b raise to m is equal to a divided by b raise to m ಆಗ್ತದ. ಅಥವಾ ಇಲ್ಲ ನೋಡಿ, a raise to a divided by b whole raise to m ಇತ್ತಪ್ಪ ಅಂದ್ರೆ ಏನಾಗ್ತದ? A raise to m divided by b raise to m ಆಗ್ತದ. ಈಗ ನೋಡಿ, ಎ ಮತ್ತು ಬಿ ಅನ್ನು ಯಾವುದೇ ಎರಡು ಸಂಖ್ಯೆ ತಗೋರಿ. ಇಲ್ಲಿ ನೋಡಿ, ಎ is equals to ಏನ್ ತಗೋರಿ? 2 ತಗೋರಿ. ಆಮೇಲೆ ಬಿ is equals to ಏನ್ ಮಾಡ್ರಿ? 3 ತಗೋರಿ. ಇಲ್ಲಿ ನೋಡಿ, ಎಂ ಅನ್ನೋದು ಒಂದು ಪಾಸಿಟಿವ್ ಇಂಟೀಜರ್, ನೀವು ಯಾವ ಬೇಕಾದ್ರೆ ತಗೋರಿ. ಎಂ is equals to ಏನ್ ತಗೋರಿ? 1 ಬೈ 2 ತಗೋರಿ. ಇಲ್ಲಿ ನೋಡಿ, ಏನಾಗ್ತದ? ಎ ರೇಸ್ ಟು ಎ ಅಂದ್ರೆ ಏನದ? 2 ಅದ.
2 divided by 3 whole raise to m ಏನದ 1 by 2 is equals to ಏನಾಗ್ತದಪ್ಪ ಅಂದ್ರೆ 2 raise to 1 by 2 divided by 3 raise to 1 by 2 ಆಗ್ತದೆ. ಇದು ಘಾತಾಂಕಗಳ ಮೂರನೇ ನಿಯಮ. ನೆಕ್ಸ್ಟ್ ನೋಡ್ರಿ, ಘಾತಾಂಕದ ನಾಲ್ಕನೇ ನಿಯಮ. ಇಲ್ಲ ನೋಡಿ, ಘಾತಾಂಕಗಳ ನಾಲ್ಕನೇ ನಿಯಮ ಏನ್ ಹೇಳ್ತದಪ್ಪ ಅಂದ್ರೆ a raise to m into b raise to m ಇತ್ತಂದ್ರ ಏನಾಗ್ತದಪ್ಪ ಅಂದ್ರೆ a b raise to m ಆಗ್ತದ. ಅಥವಾ a b raise to m ಇತ್ತಂದ್ರ a raise to m into b raise to m ಆಗ್ತದ. ಇಲ್ಲಿ ನೋಡ್ರಿ, 4 into 3 raise to 2 ಇತ್ತಪ್ಪ ಅಂದ್ರೆ ಏನಾಗ್ತದ ಅಂದ್ರೆ 4 raise to 2 into 3 raise to 2 ಆಗ್ತದ. ಇದು ಘಾತಾಂಕದ ನಾಲ್ಕನೇ ನಿಯಮ. ಇಲ್ಲಿ ನೋಡ್ರಿ, a raise to m into b raise to m ಇತ್ತಂದ್ರ a b raise to m ಆಗ್ತದ. ಅಥವಾ a b raise to m ಇತ್ತಂದ್ರ a raise to m into b raise to m ಆಗ್ತದ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಘಾತಾಂಕದ ಐದನೇ ನಿಯಮ. ಐದನೇ ನಿಯಮ ಏನದ? A raise to m divided by a raise to n is equals to ಏನಾಗ್ತದ ಅಂದ್ರೆ a raise to m minus n ಆಗ್ತದ. ಇಲ್ಲಿ ನೋಡ್ರಿ, a raise to m divided by a raise to n ಇತ್ತಪ್ಪ ಅಂದ್ರೆ a raise to m minus n ಆಗ್ತದ. ಇಲ್ಲಿ ನೋಡ್ರಿ, 2 raise to 3 divided by 2 raise to 2 ತಗೋರಿ, ಏನಾಗ್ತದಪ್ಪ ಅಂದ್ರೆ 2 raise to 3 minus 2 ಆಗ್ತದ. ಮೂರೊಳಗೆ ಎರಡು ಹೋದ್ರೆ ಏನಾಗ್ತದ? 2 raise to 1 ಆಗ್ತದ ಆನ್ಸರ್. ಇದು ಘಾತಾಂಕದ ಐದನೇ ನಿಯಮ. ನೆಕ್ಸ್ಟ್ ನೋಡ್ರಿ, a raise to m raise to n is equal to a raise to m into n. ಈಗ ನೋಡಿ, 2 raise to 3 raise to 6 ಇತ್ತಪ್ಪ ಅಂತಂದ್ರೆ ನಾವೇನ್ ಮಾಡ್ಬೋದು? ಇದನ್ನ 2 raise to 3 into 6 ಬರಿಬೋದು. ಇಲ್ಲಿ ನೋಡ್ರಿ, 2 raise to 6 ಮೂರ್ಲೆ ಎಷ್ಟಾಗ್ತದ? 18 ಆಗ್ತದ. 2 raise to 18 ಆಗ್ತದ. ಇದು ಘಾತಾಂಕದ ಆರನೇ ನಿಯಮ. 2 raise a raise to m raise to n ಇತ್ತಪ್ಪ ಅಂತಂದ್ರೆ a raise to m into n ಆಗ್ತದೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ, seventh one, a raise to minus m is equals to 1 divided by a raise to m ಆಗ್ತದ. ನಾವೇನಾರೇ ಘಾತಾಂಕದ ರೆಸಿಪ್ರೋಕಲ್ ತಗೊಂಡ್ವಿಯಪ್ಪ ಅಂದ್ರೆ ಅದೇನಾಗ್ತದೆ? ಪಾಸಿಟಿವ್ ಆಗ್ತದೆ. ಈಗ ನೋಡಿ, 2 raise to minus 2 ತಗೊಂಡ್ವಿಯಪ್ಪ ಅಂದ್ರೆ ಇದನ್ನ ರೆಸಿಪ್ರೋಕಲ್ ತಗೊಂಡ್ರೆ ಅದೇನಾಗ್ತದೆ? ಘಾತ ಪಾಸಿಟಿವ್ ಆಗ್ತದೆ. ಇಲ್ಲಿ ನೋಡ್ರಿ, ಇದೇನಾಗ್ತದ? 1 divided by 2 raise to 2 ಆಗ್ತದೆ. 2 raise to 2 ಅಂದ್ರೆ ಏನ್ರಿ? 1 ಬೈ 4 ಅಂತಂಗ. ಅಕಸ್ಮಾತ್ ಡಿನಾಮಿನೇಟರ್ ಒಳಗ ನೆಗೆಟಿವ್ ಇತ್ತಂದ್ರೆ ಅದು, ಈಗ ನೋಡ್ರಿ, ಅಕಸ್ಮಾತ್ 1 divided by 3 raise to minus 2 ಇತ್ತಪ್ಪ ಅಂತಂದ್ರೆ ಇದನ್ನ ಏನ್ ಮಾಡ್ಕೋರಿ? ರೆಸಿಪ್ರೋಕಲ್ ಮಾಡ್ಕೋರಿ. ಏನಾಗ್ತದ ಅಂದ್ರೆ 3 raise to 2 ಆಗ್ತದ. 3 ಸ್ಕ್ವೇರ್ ಏನದ ರೀ? 9 ಆಗ್ತದ. ಇದ್ರ ಆನ್ಸರ್ ಏನಪ್ಪಾ ಅಂದ್ರೆ 9. ನಾವು ಈ ಐಡೆಂಟಿಟೀಸ್ ನ ಯೂಸ್ ಮಾಡ್ಕೊಂಡು ಈಗ ಏನ್ ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ಪ್ರಾಬ್ಲಮ್ಸ್ ಸಾಲ್ವ್ ಮಾಡೋಣ ಅಂತ. ನೋಡ್ರಿ, ಈಗ ನೋಡ್ರಿ, ಇಲ್ಲಿ ಏನದ ಕ್ವಶನ್ ಅಂದ್ರೆ 2 raise to 4. ಈಗ ನಾವೇನ್ ಮಾಡೋಣಪ್ಪ ಅಂತಂದ್ರೆ ಪ್ರೀವಿಯಸ್ ಇಯರ್ ಒಳಗೆ ಏನ್ SSC ಒಳಗ, GD ಒಳಗ, ಆಮೇಲೆ ಅಗ್ನಿಪಥ್ ಒಳಗೆ ಏನ್ ಕ್ವಶನ್ಸ್ ಕೇಳಿರಲ್ಲ ಅವನ್ನ ಸಾಲ್ವ್ ಮಾಡೋಣಂತ. ಎಲ್ಲಾ ಕ್ವಶನ್ಸ್ ಏನದಾವಪ್ಪ ಅಂತಂದ್ರೆ ಇಂಪಾರ್ಟೆಂಟ್ ಅದಾವು. ಇವು ಕ್ವಶನ್ಸ್ RPF ಬರ್ತಾವು. ಮತ್ತೆ ಪ್ರೀವಿಯಸ್ ಇಯರ್ ಒಳಗ RPF ಕೇಳಿದ ಕ್ವಶನ್ಸ್ ನಾವೇನ್ ಮಾಡಿ ಅಂದ್ರೆ ಡಿಸ್ಕಸ್ ಮಾಡಕತ್ತೀವಿ. ಆದ್ರಿಂದ ದಯವಿಟ್ಟು ಎಲ್ಲರೂ ಏನ್ ಮಾಡ್ರಿಪ್ಪ ಅಂತಂದ್ರೆ ವಿಡಿಯೋನ ಪಾಸ್ ಮಾಡದೆ ಕಂಪ್ಲೀಟ್ ಆಗಿ ನೋಡ್ರಿ. ಈಗ ನೋಡ್ರಿ, ಏನದ? 4 raise to 2 into 2 raise to 4 into 8 ಅದ. ಇದ್ರ ವ್ಯಾಲ್ಯೂ ಏನಾಗ್ತದ ಅಂತ ಹೇಳಿ ಕೇಳಾರ್ರಿ. ಇಲ್ಲಿ ನೋಡ್ರಿ, ನಾವೇನ್ ಮಾಡ್ಕೊಳ್ಳೋಣಪ್ಪ ಅಂದ್ರೆ ಆಪ್ಷನ್ ನೋಡ್ರಿ, ಎಲ್ಲ ಏನದಾವು? ಎರಡರ ಘಾತ ಸಂಖ್ಯೆ ಒಳಗ ಕೊಟ್ಟಾರಂದ್ರೆ ನಾವೆಲ್ಲ ಏನ್ ಮಾಡ್ಕೊಳ್ಳೋಣಪ್ಪ ಅಂದ್ರೆ ಇವೆಲ್ಲಾನು ಎರಡರ ಘಾತ ಸಂಖ್ಯೆ ಆಗಿನೇ ಕನ್ವರ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಇದು 2 raise 4 raise to 2 ಅದ, 4 raise to 2 ಅದ ಇಂಟು ಇದು 2 raise to 4 already ಎರಡರ ಘಾತ ಸಂಖ್ಯೆ ಒಳಗನೆ ಅದ. ಇದು ನೋಡ್ರಿ ಏನದ? 8 ಅದ. ನಾ ಏನ್ ಮಾಡ್ಕೋತೀನಿಪ್ಪ ಅಂದ್ರೆ 4 ಅಂದ್ರೆ ಏನ್ರಿ? ಎರಡನ್ನ ಎರಡ್ ಸಲ ಗುಣಿಸಿದ್ರೆ 4 ಬರ್ತದೆ. 2 raise to 2 ಅಂತ ಬರ್ಕೋತೀನಿ. 2 raise to 2 raise to ಟೂ ಇಂಟು ಇದು ಟೂ ರೇಸ್ ಟು ಫೋರ್ ಹಂಗೆ ಇಡ್ರಿ. ಆಮೇಲೆ ಇಂಟು ಇಲ್ಲಿ ನೋಡ್ರಿ, ಏಟ್ ಅಂದ್ರೆ ಏನದ? ಟೂ ಕ್ಯೂಬ್. ಎಲ್ಲ ನಿಮ್ಗೆ ಗೊತ್ತದ. ಏಟ್ ಅನ್ನೋದು ಎರಡು ಕ್ಯೂಬ್ ಅದ. ಅದಕ್ಕೆ ಏನ್ ಮಾಡ್ತೀನಿ? ಟೂ ರೇಸ್ ಟು ತ್ರೀ ಆಗ್ತದ. ಇಲ್ಲಿ ನೋಡ್ರಿ, ನಾವು ಆಗಲೇ ನೋಡಿದ್ವಿ ಘಾತಾಂಕಗಳ ನಿಯಮ. A raise to m raise to n ಇತ್ತಪ್ಪ ಅಂದ್ರೆ ಏನಾಗ್ತದ? A raise to m into n ಆಗ್ತದ. ಈಗ ಏನಾಗ್ತಿದ್ದು? ಟೂ ರೇಸ್ ಟು ಎರಡು ಎರಡೇ ನಾಲ್ಕು, two raise to four into two raise to four into two raise to three ಆಯ್ತು. ನೋಡ್ರಿ, ಏನ್ ಹೇಳಿವಿ? ಬೇಸ್ ಎಲ್ಲ ಸೇಮ್ ಇದುವಪ್ಪ ಅಂದ್ರೆ ಏನ್ ಮಾಡ್ಬೇಕು? ಘಾತ ಸಂಖ್ಯೆಗಳನ್ನ ಕೂಡಿಸ್ಬೇಕು ಅಂತ ಹೇಳಿವಿ. ಇಲ್ಲಿ ನೋಡ್ರಿ, two two raise to four plus four plus three ಎಲ್ಲ ಕೂಡಿಸ್ರಿ, ಏನಾಗ್ತದ? Two raise to four plus four eight, eight plus three is 11, two raise to 11 ಆಗ್ತದ. ಆಪ್ಷನ್ ಬಿ ಅದ ನೋಡ್ರಿ, option B two raise to 11 is the correct answer. Next question ನೋಡ್ರಿ. ಇಲ್ಲ ನೋಡ್ರಿ, 512 ಡಿವೈಡೆಡ್ ಬೈ ಎಂಟರ ಘಾತ ಎರಡು ಇಂಟು ಎಂಟರ ಘಾತ ಜೀರೋ ಅದ. ಇಲ್ಲಿ ನೋಡ್ರಿ, 512 ಡಿವೈಡೆಡ್ ಬೈ ಎಂಟರ ಘಾತ ಏನದ? ಎರಡದ. ಅಂದ್ರೆ eight square into eight raise to zero. ಇಲ್ಲಿ ನೋಡ್ರಿ, 512 ಡಿವೈಡೆಡ್ ಬೈ ಎನಿಥಿಂಗ್ ರೇಸ್ ನಾವು ನೋಡಿ ವಿನಯಗರೆ a raise to zero is equal to one ಅಂತ ಹೇಳಿ. ಅಂದ್ರೆ ಎಂಟರ ಪವರ್ ಜೀರೋ is equal to ಏನ್ ಬರ್ತದೆ ನಮಗೆ? ಒಂದ್ ಬರ್ತದ ಆನ್ಸರ್. ಇಲ್ಲಿ ನೋಡ್ರಿ, ಎಂಟು ಸ್ಕ್ವೇರ್ ಏನಾಗ್ತದ? 64 ಆಗ್ತದ. ಅಂದ್ರೆ ಏಟ್ ಇಂಟು ಏಟ್ ಆಗ್ತದ, ಏಟ್ ಇಂಟು ಏಟ್ ಆಗ್ತದ. ಇಲ್ಲಿ ನೋಡ್ರಿ, 512 ಅನ್ನೋದು ಏನೈತಿಪ್ಪ ಅಂತಂದ್ರ ಎಂಟರದು ಕ್ಯೂಬ್ ಐತಿ. ನಾ ಮ್ಯಾಗಿನ ಏನ್ ಬರ್ಕೋತೀನಿಪ್ಪ ಅಂದ್ರೆ eight into eight into eight. Cube ಅಂದ್ರೆ ಏನ್ರಿ? ಒಂದು ಸಂಖ್ಯೆಯನ್ನ ಮೂರ್ ಸಲ ಗುಣಿಸೋದು ಅಂದಂಗ. ಇಲ್ಲಿ ನೋಡ್ರಿ, ಎಂಟು ಇಂಟು ಎಂಟು. ಇಲ್ಲಿ ನೋಡ್ರಿ, ಈ ಎಂಟು ಈ ಎಂಟು ಕ್ಯಾನ್ಸಲ್ ಆಯ್ತು, ಈ ಎಂಟು ಈ ಎಂಟು ಕ್ಯಾನ್ಸಲ್ ಆಯ್ತು. ಏನ್ ಉಳಿತ್ರಿ ಆನ್ಸರ್? ಎಂಟು ಉಳಿತು. ಇದು ನೋಡಿ ಆಪ್ಷನ್. ಈ ಪ್ರಾಬ್ಲಮ್ ನೋಡಕ ಎಷ್ಟು ಡಿಫಿಕಲ್ಟ್ ಕಾಣಿಸ್ತದ, ಬಟ್ ನಾವೇನ್ ಮಾಡ್ಬೋದಪ್ಪ ಅಂದ್ರೆ ಲಾಸ್ ಆಫ್ ಐಡೆಂಟಿಟೀಸ್ ಗೊತ್ತಿದ್ವು ಅಂದ್ರೆ ವಿದಿನ್ 2 ಸೆಕೆಂಡ್ಸ್ ಒಳಗೆ ಏನ್ ಮಾಡ್ಬೋದು? ಈ ಕ್ವಶನ್ಸ್ ನ ಸಾಲ್ವ್ ಮಾಡ್ಬೋದು. ನಾವು ಇದೇ ತರ ಪೂರ್ತಿ ಎಕ್ಸ್ಪ್ಲನೇಷನ್ ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ ಮಾಡಿವಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆದ್ರಿ ಅಂದ್ರೆ ನಾವು ಇನ್ ಡೀಟೇಲ್ ಆಗಿ ಎಲ್ಲಾನು ನಿಮ್ಗೆ ಹೇಳ್ಕೊಡ್ತೀವಿ ಚಾಪ್ಟರ್ ವೈಸ್. ನೆಕ್ಸ್ಟ್ ಕ್ವೆಶನ್ ನೋಡ್ರಿ, ಏನದ? ಹಾ, ಇಲ್ಲಿ ನೋಡ್ರಿ, three raise to k plus eight is equal to 27 raise to two k plus one ಅದ. ಇಲ್ಲಿ ನೋಡಿ, three raise to k plus ಎಂಟು is equal to 27 raise to ಏನದಪ್ಪ ಅಂದ್ರ ಟೂ ಕೆ ಪ್ಲಸ್ ಒನ್ ಅದ. ಇಲ್ಲಿ ನೋಡ್ರಿ, ಈ ಕಡೆ ಬೇಸ್ ತ್ರೀ ಅದ, ಇಲ್ಲಿ 27 ಅದ. ಏನ್ ಮಾಡ್ಕೊಳ್ಳೋಣಪ್ಪ ಅಂದ್ರೆ ಎರಡು ಕಡೆ ಬೇಸ್ ನ ಸೇಮ್ ಮಾಡ್ಕೊಳ್ಳೋಣಂತ. ಇದು ನೋಡ್ರಿ, three raise to k plus ಎಂಟ್ ಹಂಗೆ ಇರ್ಲಿ. ಇಲ್ಲಿ ನೋಡ್ರಿ, 27 ಯಾವಾಗ ಬರ್ತದಪ್ಪ ಅಂದ್ರೆ ಮೂರನ್ನ ಮೂರ್ ಸಲ ಗುಣಿಸಿದ್ರೆ ಬರ್ತೈತಿ. ಮೂರರ ಕ್ಯೂಬ 27, ಅಂದ್ರ ತ್ರೀ ಕ್ಯೂಬ್ ಅಂತ ಬರ್ಕೊಳ್ಳೋಣ. ರೇಸ್ ಟು ಏನಪ್ಪಾ ಅಂದ್ರ ಟೂ ಕೆ ಪ್ಲಸ್ ಒನ್ ಅದ. Is equal to ನೋಡ್ರಿ, ಈ ಕಡೆದು ಹಂಗೆ ಬರೀರಿ, three raise to k plus eight. ಇಲ್ಲಿ ನೋಡ್ರಿ, a raise to m raise to n ಅಂದ್ರೆ ಏನಾಗ್ತದೆ? A raise to m into n ಆಗ್ತದ. ಈ ಮೂರಿಂದ ಇದಕ್ಕೆ ಘಾತಕ್ಕೆ ಗುಣಿಸ್ರಿ, ಏನಾಗ್ತದ? ತ್ರೀ ರೇಸ್ ಟು ಮೂರೆರಡ್ಲೆ ಆರು ಕೆ ಪ್ಲಸ್ ಮೂರು ಒಂದ್ಲೆ ಮೂರಾಯ್ತು. ಈಗ ನೋಡ್ರಿ, ಈ ಕಡೆನೂ ಬೇಸ್ ಸೇಮ್ ಅದ, ಈ ಕಡೆನೂ ಬೇಸ್ ಸೇಮ್ ಅದ. ಇಲ್ಲಿ ನೋಡ್ರಿ, ನಡ್ವರ್ಕ್ಷಣ ಈಕ್ವಲ್ ಅದ ಅಂದ್ರೆ ಅವಾಗ ಏನಾಗ್ತಾವು? ಘಾತಗಳನ್ನು ಸೇಮ್ ಇರ್ತಾವು. ಈಗ ಏನಾತಪ್ಪ ಅಂದ್ರೆ k plus ಎಂಟು is equal to six k plus ಮೂರು. ಇವೆರಡು ಏನಿರ್ತಾವಪ್ಪ ಅಂದ್ರೆ ಸಮ ಇರ್ತಾವ. ಈಗ ಏನ್ ಮಾಡ್ಕೋರಿ? ಕೆ ಒಂದ್ ಕಡೆ ಮಾಡ್ಕೋರಿ, ಕಾನ್ಸ್ಟೆಂಟ್ ಒಂದ್ ಕಡೆ ಮಾಡ್ಕೋರಿ. ಈ ಕೆ ಆ ಕಡೆ ಕಳಿಸ್ರಿ. ಇಲ್ಲಿ ನೋಡ್ರಿ, ಎಂಟು ಮೈನಸ್ ಮೂರು is equal to ಆರು ಕೆ ಮೈನಸ್ ಕೆ ಆಗ್ತದೆ. ಇಲ್ಲಿ ನೋಡ್ರಿ, ಎಂಟರಾಗ ಮೂರು ಹೋದ್ರೆ ಐದು is equal to six k ಒಳಗ ಒಂದು ಕೆ ತೆಗೀರಿ, ಫೈವ್ ಕೆ ಉಳಿದು. ನಿಮ್ಗೆ ಏನ್ ಬೇಕಾಗೈತಿಪ್ಪ? ಕೆ ವ್ಯಾಲ್ಯೂ ಬೇಕಾಗೈತಿ. ಈ ಫೈವ್ ಈ ಕಡೆ ಬಂದ್ರೆ ಡಿವೈಡ್ ಆಗ್ತದ. Five divided by five is equals to ಏನೈತ್ರಿ? K ಆಯ್ತು. ಕೆ is equals to ಒಂದಾಯ್ತು. ಇಲ್ಲಿ ನೋಡ್ರಿ, ಆಪ್ಷನ್ ಎ ಅದ, ಆಪ್ಷನ್ ಎ is ಒಂದದ. ಇದು ಕರೆಕ್ಟ್ ಆನ್ಸರ್. ನೆಕ್ಸ್ಟ್ ಕ್ವಶನ್ ನೋಡ್ರಿ, 3 raise to 5 is equal to, ನೋಡಿ, 3 raise to 5 ಅಂದ್ರೆ ಏನ್ರಿ? ಮೂರನ್ನ ಐದು ಸಲ ಗುಣಿಸ್ರಿ ಅಂದಂಗ. ಇಲ್ಲಿ ನೋಡಿ, 3 ಇಂಟು 3 ಇಂಟು 3 ಇಂಟು 3 ಇಂಟು 3. ಇಲ್ಲಿ ನೋಡಿ, ಮೂರ್ ಮೂರ್ಲೆ ಒಂಬತ್ತು ರೀ, ಒಂಬತ್ತು ಮೂರ್ಲೆ 27, ಏಳು ಬಂತು ಲಾಸ್ಟಿಗೆ. ಮತ್ತೆ ಏಳು ಮೂರ್ಲೆ 21, ಒಂದು ಬಂತು. ಆಮೇಲೆ ನೋಡ್ರಿ, ಮೂರ್ ಒಂದ್ಲೆ ಮೂರ್ ಬರ್ತದೆ. ನೀವು ಪೂರ್ತಿ ಗುಣಿಸುವ ಏನ್ ಅವಶ್ಯಕತೆ ಇಲ್ಲ. ನೀವೇನ್ ಮಾಡ್ಬೋದು, ಬರೀ ಲಾಸ್ಟ್ ಡಿಜಿಟ್ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ. ಮೂರ್ ಮೂರ್ಲೆ ಒಂಬತ್ತು ಬಂತು ಲಾಸ್ಟ್ ಡಿಜಿಟ್, ಒಂಬತ್ತು, ಒಂಬತ್ತು ಮೂರ್ಲೆ 27, ಏಳು ಬಂತು, ಏಳು ಮೂರ್ಲೆ 21, ಲಾಸ್ಟ್ ಡಿಜಿಟ್ ಒಂದು ಬಂತು, ಒಂದ್ ಮೂರ್ಲೆ ಮೂರು. ಅಂದ್ರೆ ಲಾಸ್ಟಿಗೆ ಯೂನಿಟ್ ಡಿಜಿಟ್ ಏನ್ ಬರ್ಬೇಕು ನಿಮಗೆ? ಮೂರ್ ಬರ್ಬೇಕು. ಇಲ್ಲಿ ನೋಡ್ರಿ, ಲಾಸ್ಟಿಗೆ ಯೂನಿಟ್ ಡಿಜಿಟ್ ಮೂರ್ ಇರುವುದು ಆಪ್ಷನ್ ಎ ಅದ ನೋಡ್ರಿ. Option A is the correct answer. ಇಲ್ಲಿ ನೋಡ್ರಿ, ನೀವು ಒಂದೊಂದ್ಸಲ ಏನಾಗ್ತದಪ್ಪ ಅಂತಂದ್ರೆ ಇದೆಲ್ಲ ಕ್ಯಾಲ್ಕುಲೇಷನ್ ಮಾಡೋಕ್ಕಿಂತ ಟ್ರಿಕ್ ಯೂಸ್ ಮಾಡ್ಬೇಕಾಗ್ತದೆ. ಈಗ ನೋಡ್ರಿ, ಏನದ? 3 raise to 5 ಅದ. 3 raise to 5 ಅಂದ್ರೆ ಏನ್ರಿ? ಮೂರನ್ನ ಐದು ಸಲ ಮಲ್ಟಿಪ್ಲೈ ಮಾಡ್ರಿ ಅಂತಂಗ. ಇಲ್ಲಿ ನೋಡ್ರಿ, 3 ಇಂಟು 3 ಇಂಟು 3 ಇಂಟು 3 ಇಂಟು 3. ಇಲ್ಲಿ ನೋಡ್ರಿ, ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಲಾಸ್ಟ್ ಡಿಜಿಟ್ ಚೆಕ್ ಮಾಡ್ರಿ. ಇಲ್ಲಿ ನೋಡ್ರಿ, ಮೂರ್ ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ 27, ಲಾಸ್ಟ್ ಡಿಜಿಟ್ ಏಳು ಆಯ್ತು, ಏಳು ಮೂರ್ಲೆ 21, ಒಂದು ಮೂರ್ಲೆ ಮೂರು. ಲಾಸ್ಟಿಗೆ ಏನ್ ಬರ್ಬೇಕು ನಿಮ್ಗೆ? ಮೂರು ಬರ್ಬೇಕು. ಇಲ್ಲಿ ನೋಡ್ರಿ, ಆಪ್ಷನ್ ಎ ಒಳಗ್ ಬಿಟ್ರೆ ಮತ್ತೆ ಎಲ್ಲೂ ಲಾಸ್ಟಿಗೆ ಏನಿಲ್ಲ, ಮೂರಿಲ್ಲ. ಅದಕ್ಕೆ ಆಪ್ಷನ್ ಎ ಏನಾಗ್ತದಪ್ಪ ಅಂತಂದ್ರೆ ಕರೆಕ್ಟ್ ಆಗ್ತದೆ. ಒಂದೊಂದ್ಸಲ ನೀವು ಎಷ್ಟು ಕ್ಯಾಲ್ಕುಲೇಷನ್ ಮಾಡ್ತಿರಲ್ಲ, ಅದಕ್ಕಿಂತ ಇಂಥ ಟ್ರಿಕ್ಸ್ ಯೂಸ್ ಮಾಡೋದ್ರಿಂದ ಏನಾಗ್ತದಪ್ಪ ಅಂದ್ರೆ ನಿಮ್ಗೆ ಎಕ್ಸಾಮ್ ಒಳಗ ಟೈಮ್ ಬಹಳ ಸೇವ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಈಗ ನೋಡಿ, ಏನದ? 2 cube raise to 4 raise to 5 ಅದ. ಇಲ್ಲಿ ನೋಡ್ರಿ, ಇದು ಹೆಂಗದಪ್ಪ ಅಂದ್ರೆ a raise to m raise to n ಅದಲ್ಲ, ಆ ಫಾರ್ಮುಲಾ ಯೂಸ್ ಮಾಡ್ರಿ. ಇಲ್ಲಿ ನೋಡಿ, 2 cube raise to 4 raise to ಏನದಪ್ಪ ಅಂದ್ರೆ ಐದದ. ಇದಕ್ಕೆ ನೋಡ್ರಿ, a raise to m raise to n formula apply ಮಾಡಿದ್ರಿಂದ ಏನಾಗ್ತದ? 2 raise to 3 into 4 ಆಯ್ತು, ರೇಸ್ ಟು 5 ಹಂಗ ಹಚ್ಕೋರಿ. ಇಲ್ಲಿ ನೋಡ್ರಿ, ಮೂರ್ ನಾಲ್ಕು 12, 2 ರೇಸ್ ಟು 12 ಆಯ್ತು, ರೇಸ್ ಟು ಏನಾಯ್ತು? 5 ಉಳಿತು. ಹನ್ನೆರಡು ಐದು ಎಷ್ಟು ರೀ? 60. ಅಂದ್ರೆ 2 ರೇಸ್ ಟು 60 ಆಗ್ತದೆ. ಇಲ್ಲಿ ನೋಡ್ರಿ, ಹಿಂಗ್ ಪವರ್ಗಳು ರೇಸ್ ಟು ರೇಸ್ ಟು ಬಂದಿದ್ವಪ್ಪ ಅಂತಂದ್ರೆ ನೀವೇನ್ ಮಾಡ್ಬೇಕಂದ್ರೆ ಅವನ್ನೆಲ್ಲಾನು ಮಲ್ಟಿಪ್ಲೈ ಮಾಡ್ಬೇಕು. ಇಲ್ಲಿ ನೋಡಿ, ಮೂರ್ ನಾಲ್ಕು 12, ಹನ್ನೆರಡು ಐದ್ಲೆ 60, 2 ರೇಸ್ ಟು 16 ಆಗ್ತದೆ. ಆಪ್ಷನ್ ಬಿ ಅದ ನೋಡ್ರಿ, 2 raise to 16 is the correct answer. Next question ನೋಡ್ರಿ.